ಅಜೆಂಡಾ ಮೇನ್ ನಂದು ಉದ್ದೇಶ ಇರೋದು ಎಲ್ಲಾರ್ಗು ಎಸ್ಪೆಷಲಿ ಹೆಣ್ಮಕ್ಳಿಗೆ ಒಂದು ಎಜುಕೇಷನ್ ಕೊಡಿಸಬೇಕು ಬಡತನ ಶ್ರೀಮಂತರು ಯಾರೇ ಇದ್ರೂ ಮೋಸ್ಟ್ ಇಂಪಾರ್ಟೆಂಟ್ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ದೇವಿಕಾ ಸತ್ಯನಾರಾಯಣ ಅಂತ ನನ್ನ ಪ್ರೊಫೆಷನು ಪ್ರಾಕ್ಟೀಸಿಂಗ್ ಸೆಕ್ರೆಟರಿ ಆಗಿದ್ದೇನೆ ಇಲ್ಲಿ ಅಖಿಲ ಭಾರತ ಶೆಟ್ಟಿ ಮಹಿಳಾ ಸಮಾಜದಲ್ಲಿ ನಾನು ಹತ್ತು ವರ್ಷ ಅಧ್ಯಕ್ಷನೇ ಸೇವೆ ಸಲ್ಲಿಸಿದ್ದೇನೆ ಹಾಗೂ ಹಲವಾರು ಸೋಷಿಯಲ್ ಇನಿಷಿಯೇಟಿವ್ಸ್ ತೊಗೊಂಡಿದ್ದೀನಿ ರೋಟ್ರಿ ಕ್ಲಬ್ಬಲ್ಲಿ ಕೂಡ ನಾನು ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಬಂದಿದ್ದೇನೆ ಕೇಂದ್ರ ಸಂಘದಲ್ಲಿ ನಾನು ಒಂದು ಮೋರ್ ದೆನ್ ಫೈವ್ ಇಯರ್ಸ್ ನಾನು ಕಮಿಟಿ ಮೆಂಬರ್ ಆಗಿ ಕೆಲಸ ಸೇವೆ ಸಲ್ಲಿಸಿದ್ದೇನೆ ಈಗ ಇಲ್ಲಿ ಎಲೆಕ್ಷನ್ಗೆ ಅಂತ ನಾನು ನಾಮಿನೇಷನ್ ಫೈಲ್ ಮಾಡಿಕ್ಕೆ ಬಂದಿದ್ದೇನೆ ನಿಮ್ಮ ಒಂದು ಅಜೆಂಡಾ ಇರೋ ಮೇಡಮ್ ಈಗ ಅಜೆಂಡಾ ಮೇನ್ ನಂದು ಉದ್ದೇಶ ಇರೋದು ಎಲ್ಲಾರ್ಗು ಎಸ್ಪೆಷಲಿ ಹೆಣ್ಮಕ್ಕಳಿಗೆ ಒಂದು ಎಜುಕೇಷನ್ ಕೊಡಿಸಬೇಕು ಬಡತನ ಶ್ರೀಮಂತರು ಯಾರೇ ಇದ್ರೂ ಮೋಸ್ಟ್ ಇಂಪಾರ್ಟೆಂಟ್ ಎಜುಕೇಷನ್ ಬೇಕು ಯಾಕಂದರೆ ನೆಲ್ಸನ್ ಮಂಡೆಲ್ಲ ಹೇಳಿದ್ದಾರೆ ಎಜುಕೇಷನ್ ಇಸ್ ದ ಮೋಸ್ಟ್ ಇಂಪಾರ್ಟೆಂಟ್ ವೆಪನ್ ಟು ಚೇಂಜ್ ದ ವರ್ಲ್ಡ್ ಅಂತ ಅಂದರೆ ಒಂದು ವಿದ್ಯಾಭ್ಯಾಸ ಒಂದು ಇದ್ದರೆ ಒಂದು ಇಡೀ ಸೊಸೈಟಿನೇ ನಾವು ಬದಲಾವಣೆ ಮಾಡ್ಬೋದು ಹಾಗಾಗಿ ನಾವು ಕಮಿಟಿಲಿ ಬಂದರೆ ನಾವು ಎಜುಕೇಷನ್ ಕಡೆ ಚೆನ್ನಾಗಿ ಒಂದು ಇಂಪಾರ್ಟೆನ್ಸ್ ಕೊಟ್ಟು ಮತ್ತು ಈ ವಿದ್ವೇದೇರಿರ್ಬೋದು ಮತ್ತು ಯಾರೇ ಒಂದು ಮಹಿಳೆಯವ್ರಿಗೆ ವೊಕೇಶ್ನಲ್ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಇರ್ಬೋದು ಮತ್ತು ಓವರ್ ಆಲ್ ಡೆವಲಪ್ಮೆಂಟ್ ನಮ್ಮ ಸಮಾಜ ಹೇಗಾಗಬೇಕು ಎಲ್ಲೆಲ್ಲಿ ನಾವು ಒಂದು ಶಾರ್ಟೇಜ್ ಇದೆ ಅದನ್ನೆಲ್ಲ ನಾವು ಗ್ಯಾಪ್ಸ್ನ ಫಿಲ್ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ ಮೇಡಮ್ ಈ ಹಿಂದೆ ಸೊ ಏನಾಗುತ್ತೆ ಅಲ್ಲಿ ಟೀಮ್ ವರ್ಕ್ ಅನ್ನೋದು ಬೇಕಾಗುತ್ತೆ ಪ್ರಾಪರ್ ಯಥಾ ರಜಾ ತಥಾ ಪ್ರಜಾ ಅಂತೀವಿ ಹಾಗಾಗಿ ನಮಗೆ ಒಂದು ಒಳ್ಳೆ ಲೀಡರ್ ಬೇಕಾಗಿದೆ ಆ ಲೀಡರ್ ಚೆನ್ನಾಗಿದ್ರೆ ನಾವು ಅವ್ರ ಜೊತೆಗೆ ನಾವು ಕೈ ಜೋಡಿಸಿ ನಾವು ಮಾಡ್ಬೋದು ಮಹಿಳಾ ಸಮಾಜದಲ್ಲಿ ಮತ್ತೆ ನಾವು ಹಲವಾರು ಅನೇಕ ಲೀಡರ್ಸ್ನ ನಾವು ಕರೆಸಿದ್ವಿ ಲೇಟ್ ಅನಂತಕುಮಾರ್ ಸರ್ ಇರ್ಬೋದು ರೆಡ್ಡಿ ಸರ್ ಇರ್ಬೋದು ಹ್ಯಾರಿಸ್ ಇರ್ಬೋದು ತೇಜಸ್ವಿನಿ ಅನಂತಕುಮಾರು ಹಲವಾರು ಜನ ಬಂದು ನಮಗೆ ಇಲ್ಲಿ ಪ್ರೋಗ್ರಾಮ್ ನಡೆಸ್ಕೊಟ್ಟಿದ್ದೀವಿ ತುಂಬ ಚೆನ್ನಾಗೇ ನಡೀತಾ ಇತ್ತು ಇನ್ನು ಮುಂದಕ್ಕೂ ಇನ್ನು ನಡೆಸೋಣ ಅಂತ ನಮ್ಮ ಉದ್ದೇಶ ಮತದಾರರಿಗೆ ಮತದಾರರಿಗೆ ನಾನು ಹೇಳೋದು ಇಷ್ಟೇ ನೋಡಿ ಓಟ್ ಹಾಕಿ ಯಾವುದಕ್ಕೂ ನೀವು ಯಾವುದೇ ಒಂದು ಇದಕ್ಕೆ ನೀವು ಇನ್ಫ್ಲೂಯೆನ್ಸ್ ಆಗಬೇಡಿ ನಿಮಗೆ ಯಾರು ಸರಿ ಇದೆ ಅಂತಾರೆ ಅನಿಸುತ್ತೆ ನಿಮಗೆ ಆ ವ್ಯಕ್ತಿಗೆ ಮಾತ್ರ ಓಟ್ ಹಾಕಿ ಮತ್ತು ಸ್ವಲ್ಪ ಒಂದು ಕ್ವಾಲಿಫೈಡ್ ಆಗಿರೋರು ಮತ್ತು ಒಂದು ನಿಂತು ಕೆಲಸ ಮಾಡೋಕ್ಕೆ ಒಂದು ಕೆಪಾಸಿಟಿ ಇರೋರನ್ನ ಮಾತ್ರ ತೊಗೊಂಡು ಬನ್ನಿ ನೀವು ನಮ್ಮ ಕಡೆಯವರು ಅವ್ರ ಕಡೆಯವರು ಅಂತ ನೀವು ಹಾಕಕ್ಕೆ ಹೋಗ್ಬೇಡಿ ಅಭಿವೃದ್ಧಿ ಆಗಬೇಡಿ ಅಭಿವೃದ್ಧಿ ಮೇನು ಅದಿದ್ರೆ ಸಾಕಷ್ಟು ಅವಾಗ ಸಮಾಜ ಬೆಳೆಯುತ್ತೆ ಪರಿಚಯ ಸೊ ನಾನು ಆಗಲೇ ಹೇಳಿದಾಗೆ ನನ್ನ ಹೆಸರು ದೇವಿಕಾ ಸತ್ಯನಾರಾಯಣ ಪ್ರಾಕ್ಟೀಸಿಂಗ್ ಕಂಪನಿ ಸೆಕ್ರೆಟ್ರಿ ನಂದೇ ಅದು ಆಫೀಸ್ ಇದೆ ಇದಕ್ಕೆ ಮುಂಚೆ ನಾನು ಒಂದು ಲೀಗಲ್ ಹೆಡ್ ಆಗಿ ವರ್ಕ್ ಮಾಡ್ತಿದ್ದೆ ಎಲ್ ಜಿ ಎಕ್ವಿಪ್ಮೆಂಟ್ಸ್ ಲಿಮಿಟೆಡಲ್ಲಿ ಮತ್ತು ಇವಾಗ ಸದ್ಯಕ್ಕೆ ನಾನು ಬ್ಯಾಂಗ್ಳೂರ್ ಚಾಪ್ಟರಲ್ಲಿ ಚೇರ್ಮನ್ ಆಗಿದ್ದೇನೆ ಐ ಸಿ ಎಸ್ ಐ ಬೆಂಗಳೂರು ಚಾಪ್ಟರ್ ಅದು ಇರೋದು ರಾಜಾಜಿನಗರಲ್ಲಿ ಇವಾಗ ನಿಮಗೆ ಸಿ ಎ ಇದೆಯಲ್ಲ ಅದೇ ಥರ ಇದು ಸಿ ಎಸ್ ಕಂಪನಿ ಸೆಕ್ರೆಟ್ರಿ ಕೋರ್ಸ್ ಅಂತ ನಮ್ಮ ನನ್ನ ಜುರಿಸ್ಟಿಕ್ಷನಲ್ಲಿ ಇನ್ನೂ ಹನ್ನೆರಡು ಡಿಸ್ಟ್ರಿಕ್ಟ್ಸ್ ಬರುತ್ತೆ ಸೊ ಎಲೆಕ್ಟೆಡ್ ಮೆಂಬರ್ ನಾನಲ್ಲಿ ಇವಾಗ ಆಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ ನಾನು ಹುಟ್ಟು ಬೆಳೆದಿದ್ದಲ್ಲ ಬೆಂಗಳೂರೇ Thank you. Thank you. Namaskar. Namaskar.